ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಸ್ವರ್ಣ ಮಾತಾಡ್ತಿರೋದು. Welcome to Nithyajeevanavlogs. ನಾನೇ ಒಂದು ಫ್ಲೆಕ್ಸನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನಮ್ಮ ಅಂಗನವಾಡಿ ಕೇಂದ್ರಗಳ ಮುಂಭಾಗದಲ್ಲಿ ಆರು ತಿಂಗಳವರೆಗೆ ಹಾಕಲಾಗುತ್ತಿದೆ. ಈ ಒಂದು ಫ್ಲೆಕ್ಸ್ನಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಸಮಗ್ರ ಶಿಶು ಅಭಿವೃದ್ಧಿ ಸೇವೆಗಳು, ಸುವರ್ಣ ಮಹೋತ್ಸವ ಐವತ್ತರ ಸಂಭ್ರಮ. ಸಮಗ್ರ ಶಿಶು ಅಭಿವೃದ್ಧಿ ಸೇವೆಗಳು ಆರನ್ನು ಕೂಡ ಇಲ್ಲಿ ನೋಂದಾಯಿಸಲಾಗಿದೆ. ರಾಜ್ಯ ಸರ್ಕಾರದ ಪ್ರಮುಖ ಯೋಜನೆಗಳಾದ ಕ್ಷೀರಭಾಗ್ಯ, ಸೃಷ್ಟಿ ಯೋಜನೆ, ಪೂರ್ವ ಪ್ರಾಥಮಿಕ ಶಾಲೆಗಳು L K G, U K G, Saksham anganwadi ಕೇಂದ್ರಗಳನ್ನು ಮಾಹಿತಿ ನೀಡಲಾಗಿದೆ. ಪೋಷಣಾ ಅಭಿಯಾನ ಕಾರ್ಯಕ್ರಮ, ಅದರ ಒಂದು ಮುಖ್ಯ ಉದ್ದೇಶಗಳು. I C D S ಐವತ್ತು ವರ್ಷವನ್ನು ಪೂರ್ಣಗೊಳಿಸಿದೆ. ರಾಜ್ಯದಲ್ಲಿ ಅರವತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೆರಡು ಅಂಗನವಾಡಿ ಕೇಂದ್ರಗಳಿವೆ. ಎಫ್ ಆರ್ ಎಸ್ ಪೂರಕ ಪೌಷ್ಟಿಕ ಕಾರ್ಯಕ್ರಮದಡಿ ಆಹಾರ ವಿತರಣೆಯಲ್ಲಿ ಸಂಪೂರ್ಣ ಪಾರದರ್ಶಕತೆ ಕಾಯ್ದುಕೊಳ್ಳಲು ಎಫ್ ಆರ್ ಎಸ್ ಅನ್ನು ಅಳವಡಿಸಿಕೊಳ್ಳಲಾಗಿದೆ. ದೇಶದಲ್ಲಿಯೇ ನಮ್ಮ ರಾಜ್ಯ ಎರಡನೇ ಸ್ಥಾನದಲ್ಲಿದೆ. ಅಂಗನವಾಡಿ ಕೇಂದ್ರಗಳ ಉನ್ನತೀಕರಣ, ಅಂಗನವಾಡಿ ಕೇಂದ್ರಗಳಿಗೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಗುತ್ತಿದೆ ಹಾಗೂ ಒದಗಿಸಲಾಗಿದೆ. ಅಪೌಷ್ಟಿಕತೆ ನಿವಾರಣೆ, ದೇಶದಲ್ಲಿ ಐವತ್ತೆರಡು ಪಾಯಿಂಟ್ ಹತ್ತೊಂಬತ್ತರಷ್ಟು ಅಪೌಷ್ಟಿಕತೆಯನ್ನು ಕೂಡ ಕಡಿಮೆ ಮಾಡಲಾಗಿದೆ. ಇಂದು ನಮ್ಮ ವೃತ್ತಕ್ಕೆ ನಮ್ಮ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾಗಿರುವಂಥ ಕೃಷ್ಣಮೂರ್ತಿ ಸರ್ ಅವರು, ಸಹಾಯಕ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾದ ಸುಜಾತ ಮೇಡಮ್ರವರು ಭೇಟಿ ನೀಡಿ ಅಂಗನವಾಡಿ ಕೇಂದ್ರಗಳ ಕಟ್ಟಡ, ಶಾಲಾ ಪೂರ್ವ ಶಿಕ್ಷಣ, ಉಪಹಾರ, ಆಹಾರ ದಾಸ್ತಾನುಗಳು, ಅಂಗನವಾಡಿ ಕಟ್ಟಡ, ಅಂಗನವಾಡಿ ಕೈತೋಟ, ಶೌಚಾಲಯ ಇತ್ಯಾದಿ ಎಲ್ಲವನ್ನು ಕೂಡ ಪರಿಶೀಲನೆಯನ್ನು ಮಾಡಿದರು. ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳ ಬರೆಯುವಂತಹ ಶಾಲಾ ಪೂರ್ವ ಶಿಕ್ಷಣದಲ್ಲಿ ನಾವು ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂಥ ಮಕ್ಕಳ ಬರವಣಿಗೆ, ಅಕ್ಷರಾಭ್ಯಾಸ, ಸಂಖ್ಯಾಭ್ಯಾಸ, ಕಾಗುಣಿತ ಎಲ್ಲವನ್ನು ನೋಡಿ ಚಕಿತಗೊಂಡರು. ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳು ಇಷ್ಟೆಲ್ಲ ಬರೆಯುತ್ತಿರುವುದು, ಓದುತ್ತಿರುವುದು, ಜೊತೆಗೆ ರಸಪ್ರಶ್ನೆಗಳು, ಏನು ನಾವು ಜನರಲ್ ನಾಲೆಡ್ಜ್ ಕ್ವಶನ್ಸ್ ಅಂತ ಹೇಳ್ತೀವಿ, ಸುಮಾರು ನೂರೈವತ್ತಕ್ಕೂ ಹೆಚ್ಚು ರಸಪ್ರಶ್ನೆಗಳಿಗೆ ಮಕ್ಕಳು ಉತ್ತರಿಸುತ್ತಿರುವುದನ್ನು ಕಂಡು ಬಹಳ ಖುಷಿಪಟ್ಟರು. ಮಕ್ಕಳ ಸಮವಸ್ತ್ರಗಳು, ಅವರ ಬ್ಯಾಗ್ಗಳು ಮತ್ತು ಸ್ಲೇಟ್ಗಳು ಇವೆಲ್ಲವೂ ಕೂಡ ನೋಡುತ್ತಿದ್ದರೆ ಇದ್ಯಾವುದೋ ಕಾನ್ವೆಂಟ್ಗಳಿಗೆ ನಾವು ಬಂದಿದ್ದೀವಿ ಅನ್ನೋ ಅಂಥ ಫೀಲ್ ಆಗ್ತಾ ಇದೆ. ಯಾಕೆ ಅಂತಂದರೆ ಅಷ್ಟೊಂದು ವ್ಯವಸ್ಥಿತವಾಗಿ ಮಕ್ಕಳಿಗೆ ಪ್ರತಿಯೊಂದನ್ನು ಕೂಡ ಕೊಡಿಸಲಾಗಿದೆ. ಒಂದು ಅಂಗನವಾಡಿ ಕೇಂದ್ರದಲ್ಲಿ ಇಪ್ಪತ್ತೊಂಬತ್ತು ಮಕ್ಕಳಿದೆ ಅಂದರೆ ಎಲ್ಲ ಮಕ್ಕಳಿಗೂ ಕೂಡ ಈ ರೀತಿ ವ್ಯವಸ್ಥೆ ಇದೆ. ಸೊ ಇದು ಹೇಗಪ್ಪ ಅಂತ ಅಂದ್ಕೋಬೋದು ನೀವು. ಸಾಮಾನ್ಯವಾಗಿ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದಾರೆ ಅಂದರೆ ಜನರು ಅವರಾಗ ಅವರೇ ತಮ್ಮ ಮಕ್ಕಳಿಗೆ ಏನೆಲ್ಲ ಕೊಡಿಸ್ಬೇಕಂತ ಕೊಡಿಸ್ತಾರೆ. ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಯಾರಾದರೂ ಸಮುದಾಯದವರು ಕೂಡ ಸಹಕಾರವನ್ನು ಕೊಡ್ತಾರೆ, ಹಾಗೆ ಯಾರಾದರೂ ಕೂಡ ಗಿಫ್ಟ್ ಅಂತ ಕೂಡ ಕೊಡ್ತಾ ಇರ್ತಾರೆ. ಇಷ್ಟೆಲ್ಲನ ಯಾವುದೇ ಸರ್ಕಾರದಿಂದ ಸಮವಸ್ತ್ರ ಆಗಿರ್ಬೋದು, ಬ್ಯಾಗ್ ಆಗಿರ್ಬೋದು, ಸ್ಲೇಟ್ ಆಗಿರ್ಬೋದು, ಇದ್ಯಾವುದು ಕೂಡ ಸರ್ಕಾರದಿಂದ ಕೂಡ ಸಪ್ಲೈ ಇಲ್ಲ. ಇದೆಲ್ಲ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಓನಾಗಿ ಮಾಡಿರೋಂಥದ್ದು.
ನೋಡಿ, ಖಾರನ ಈ ರೀತಿ ಕಲ್ಲಲ್ಲಿ ರುಬ್ಬಿ ಅಂಗನವಾಡಿನಲ್ಲಿ ಸಾಂಬಾರು ಮಾಡ್ತಾರೆ ಅಂದರೆ ನಿಜವಾಗ್ಲೂ ಗ್ರೇಟ್ ನಮ್ಮ ಅಂಗನವಾಡಿ ಹೆಲ್ಪರ್ಸು ಮತ್ತು ನಮ್ಮ ಅಂಗನವಾಡಿ ಟೀಚರ್ಸ್ ಅಂತ ಹೇಳ್ಬೋದು. ಇದ್ಯಾವುದನ್ನು ಕೂಡ ಸರ್ಕಾರ ಕೊಡೋದಿಲ್ಲ ಅಲ್ವಾ? ಅವರು ತಮ್ಮ ವೈಯಕ್ತಿಕ ಒಂದು ಇಂಟ್ರೆಸ್ಟಿಂದ ಇವೆಲ್ಲವನ್ನು ಕೂಡ ಅಂಗನವಾಡಿನಲ್ಲಿ ಮಾಡಿರ್ತಾರೆ. ನೋಡಿ, ಮಕ್ಕಳು ರೈಟಿಂಗ್ ನೋಡಿ, ಎಷ್ಟು ಮಕ್ಕಳು ಎಷ್ಟೆಲ್ಲ ಬರ್ಕೊಂಡು ಸ್ಲೇಟಲ್ಲಿ ತೊಗೊಂಬಂದು ತೋರಿಸ್ತಾ ಇದ್ದಾರೆ ನೋಡಿ. ಪ್ರತಿಯೊಂದು ಅಂಗನವಾಡಿನಲ್ಲೂ ಅಷ್ಟೇ. ನಾವಿವತ್ತು ಹೋಗಿದ್ದಂಥ ಹುಲ್ಲೆಕೆರೆ, ಚನ್ನೇನಹಳ್ಳಿ, ಯಡವನಹಳ್ಳಿ ಮತ್ತು ಗದ್ದೆಹಳ್ಳಿ ಒಂದು, ಎರಡು, ಮಾವಿನಹಳ್ಳಿ ಮುಂತಾದ ಅನೇಕ ಅಂಗನವಾಡಿಗಳಲ್ಲಿ ಇವತ್ತು ಈ ರೀತಿ ಮಕ್ಕಳು ಬರೆದಿರೋದನ್ನು ನೋಡಿ ಪ್ರತಿ ದಿವಸ ಬರಿತಾ ಇರ್ತಾರೆ. ಸುಮಾರು ದಿವಸದಿಂದ ಈ ರೀತಿ ಮಕ್ಕಳು ಬರಿತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ನೋಡಿ, ಇದು ಅಕ್ಷಯ ಪಾತ್ರೆ. ಅಕ್ಷಯ ಪಾತ್ರೆ ಅಂತ ಅಂದರೆ ಮಕ್ಕಳು ಸ್ವತಃ ಸ್ವ ಇಚ್ಛೆಯಿಂದ ಮನೆಯಿಂದ ತರಕಾರಿಗಳನ್ನ ತೊಗೊಂಬಂದು ಅಂಗನವಾಡಿಗೆ ಕೊಡೋ ಅಂಥದ್ದು. ಅದು ಮಕ್ಕಳು ಅದನ್ನು ಕೂಡ ಮಾಡ್ತಾ ಇದ್ದಾರೆ ಅಂಗನವಾಡಿಗಳಲ್ಲಿ. ಸೊ ಇದೆಲ್ಲ ಮಾಡೋದಕ್ಕೆ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಕೇವಲ ಗೌರವಧನ ಅಷ್ಟೇ ಸಿಗ್ತಾ ಇರೋದು. ಇದೆಲ್ಲ ನಿಮಗೆ ಗೊತ್ತಿದೆ ಅಲ್ವಾ? ಆದರೆ ಇದೇ ಕೆಲಸನ ನಮ್ಮ ಕಾನ್ವೆಂಟ್ಗಳಲ್ಲಿ ಮಾಡ್ತಾ ಇದ್ದಾರೆ, ಹಾಗೆಯೇ ಸರ್ಕಾರಿ ಶಾಲೆಗಳಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಸರ್ಕಾರಿ ಶಾಲೆನಲ್ಲಿ ಮಾಡೋರಿಗೆ ಇಂತಿಷ್ಟೇ ಸ್ಯಾಲ್ರಿ ಅಂತ ಸರ್ಕಾರ ಫಿಕ್ಸ್ ಮಾಡಿದೆ, ಸಂಬಳ ಕೂಡ ಜಾಸ್ತಿ ಇದೆ. ಹಾಗೆ ಕಾನ್ವೆಂಟ್ಗಳಲ್ಲಿ ಕೂಡ ಜಾಸ್ತಿ ಇದೆ. ಆದರೆ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಕೇವಲ ಗೌರವಧನವನ್ನು ತಗೊಂಡು ಸ್ವತಃ ಆಸಕ್ತಿಯಿಂದ ಪ್ರತಿಯೊಬ್ಬರ ಮನವನ್ನು ಒಲಿಸಿ ಈ ರೀತಿಯಾಗಿ ಮಕ್ಕಳಿಗೆ ಸುವ್ಯವಸ್ಥಿತವಾಗಿ ಪ್ರತಿಯೊಂದನ್ನು ಕೂಡ ಮಾಡಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಅದು ರ್ಯಾಕ್ಗಳಾಗಿರ್ಬೋದು. ನೋಡಿ, ಆ ಒಂದು ಡಾಕ್ಟರ್ ವೈಟ್ ಶರ್ಟು ಮತ್ತು ಸ್ಟೆಥೋಸ್ಕೋಪನ್ನು ಇಟ್ಟಿದ್ದಾರೆ ಫ್ರೀ ಸ್ಕೂಲಿಗೆ ಅಂತ ಹೇಳ್ಬಿಟ್ಟು. ಎಷ್ಟೆಲ್ಲ ವಿಚಾರಗಳನ್ನು ಕಲಿಸ್ಕೊಡ್ತಾರೆ. ಈಗಂತೂ ಸಕ್ಷಮ್ ಅಂಗನವಾಡಿ ಅಂಡರಲ್ಲಿ ಎಲ್ಲ ಅಂಗನವಾಡಿಗಳಿಗೆ ಟಿ ವಿ ಕೂಡ ಬರ್ತಾ ಇದೆ. ನಮ್ಮ ವೃತ್ತದಲ್ಲಿ ಇಪ್ಪತ್ತೆರಡು ಸ್ವಂತ ಕಟ್ಟಡಗಳಿಗೆ ಟಿ ವಿ ಬಂದಿದೆ. ನೋಡಿ, ಇದು ಉಂಗ್ರ ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳಿಗೆ ಈ ಥರ ಬರ್ತಡೇನಲ್ಲಿ ಪೇರೆಂಟ್ಸು ಮಕ್ಕಳಿಗೆ ಒಂದು ಆಟ ಸಾಮಾನುಗಳನ್ನು ಕೊಡಿಸಿರೋ ಅಂಥದ್ದು. ಆಟ ಸಾಮಾನುಗಳಂತೂ ತುಂಬಾ ಚೆನ್ನಾಗಿದೆ. ಬಾಲ್ಗಳು ಮತ್ತು ಅದು J C B lorry, tipper lorry ಈ ಥರ ಇರುತ್ತಲ್ಲ, ಅದೆಲ್ಲ ಕೊಡಿಸಿದ್ದಾರೆ. ಇದು ನೋಡಿ, ನಮ್ಮ ಫ್ರೀ ಸ್ಕೂಲು ಬುಕ್ಕಲ್ಲಿ ಪೇಪರೆಲ್ಲ ಕಟ್ ಮಾಡಿಸಿ ಅಂಟಿಸಿರೋ ಅಂಥದ್ದು, ಬೆಂಡೆಕಾಯಿನ ಕಟ್ ಮಾಡಿ ಕಲರಲ್ಲಿ ಅದ್ದಿ ಹಾಕಿರೋ ಅಂಥದ್ದು, ಮತ್ತು ಮರಳನ್ನು ಕಲರ್ ಹಾಕ್ಬಿಟ್ಟು ಹಾಕಿರೋ ಅಂಥದ್ದು. ನೋಡಿ, ಎಷ್ಟು ನೀಟಾಗಿ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಇದನ್ನೇ ಕಾನ್ವೆಂಟ್ಗಳಲ್ಲಿ ಮಾಡ್ತಾರೆ, ಅವರಿಗೆ ಸ್ಯಾಲ್ರಿ ಜಾಸ್ತಿ. ನೋಡಿ, ಮಕ್ಕಳ ಕೈಯನ್ನು ಕಲರ್ ಲದ್ದಿ ಹಾಕಿರೋವಂಥದ್ದು, ಎಲೆಗಳನ್ನು ಕಲರ್ ಲದ್ದಿ ಹಾಕಿ ಅಂಟಿಸಿರೋ ಅಂಥದ್ದು ಎಷ್ಟು ಚೆನ್ನಾಗಿ ಬಂದಿದೆ. ಸೊ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಕೂಡ ಬೇಗ ಸ್ಯಾಲ್ರಿ ಜಾಸ್ತಿ ಆಗೋ ಥರ ಆಗಲಿ, ಅವರಿನ್ನೂ ಕೂಡ ಚೆನ್ನಾಗಿ ಎತ್ತರಕ್ಕೆ ಬೆಳೀಲಿ. ಅವರ ಕೆಲಸ ಇಷ್ಟು ವ್ಯವಸ್ಥಿತವಾಗಿ ನೀಟಾಗಿ ಮಾಡ್ತಾ ಇದ್ದಾರೆ. ಎಲ್ಲೋ ಒಬ್ಬರು ಮಾಡದೇ ಇರ್ಬೋದು, ಬಟ್ ಅವರ ಕೆಲಸ ಶ್ಲಾಘನೀಯ ಅಂತ ಹೇಳ್ತೀನಿ ನಾನು. ಓಕೆ, ನನ್ನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ thank you.